ಸಿನಿಮಾ ರಿಲೀಸ್ ಆಗಿದೆ, ಒಳ್ಳೆ ರಿವ್ಯೂ ಪಡ್ಕೊಂಡು ಬರ್ತಾ ಇದೆ ಎಲ್ಲ ಕಡೆ.
ಹೌದು, ಜನ ಈಗ first first day first show ನೋಡ್ಕೊಂಡು ಆಚೆ ಬರ್ತಾ ಇದ್ದೀವಿ. ಜನರ ಸಂಭ್ರಮ ನೋಡಿ ನನಗಂತೂ ಭಾರಿ ಖುಷಿ ಆಯಿತು. ರವಿ ಸರು ತುಂಬ ಮುದ್ದಾಗಿ ಕಾಣ್ತಾರೆ. ಆಮೇಲೆ ಮಾಗಿದ ನಟನೆಯಲ್ಲಿ ಇನ್ನೂ ತುಂಬ ಚೆನ್ನಾಗಿ ಬಂದಿದೆ. ಸೊ ಖುಷಿ ಖುಷಿ ಆಗ್ತಾ ಇದೆ ನಮಗೆ. ನಾನು ಏನು ಅಂದ್ಕೊಂಡಿದ್ದೆ ಅದಕ್ಕಿಂತಲೂ ಚೆನ್ನಾಗಿ ಕಟ್ಟಿಕೊಟ್ಟಿದ್ದು ನಮ್ಮ ಎಡಿಟರ್ ಸರ್ ಕೆಂಪರಾಜ್ ಸರು ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಅದಕ್ಕೆ ತಕ್ಕಂಗೆ ಅನೂಪ್ ಮ್ಯೂಸಿಕ್ ಮಾಡಿದ್ದಾರೆ. ನಮ್ಮ ಜೊತೆ ಕುರೇಶಿ ಸಾಹೇಬ್ರು ಇದ್ದಾರೆ. Sir please ಹೇಳಿ.
Thank you sir. First of all, ಜನರ ನ್ಯಾಯಾಲಯದಲ್ಲಿ ಈಗ ಜಡ್ಜ್ಮೆಂಟ್ ಸಿನಿಮಾ ಇದೆ. ಆ, ಮಾಡಿರೋ ಪೈಕಿ ನಮ್ಗೆಲ್ಲರಿಗೂ ಸಿನಿಮಾ ತುಂಬ ಇಷ್ಟ ಆಗಿದೆ. ಆ, ಹಲವು ಕಾರಣಗಳಿರುತ್ತೆ, ನಮ್ಗೆಲ್ಲರಿಗೂ ಆತ್ಮೀಯತೆ ಇರುತ್ತೆ ನಾವು ಮಾಡಿರೋ ಕೆಲಸ. ನಿಜವಾಗ್ಲೂ ಇದೊಂದು ಕಮರ್ಷಿಯಲಿ ತುಂಬ ಚೆನ್ನಾಗಿ ಮೂಡಿ ಬಂದಿರೋಂಥ ಒಂದು ಸಿನಿಮಾ. ಹೆಚ್ಚೆಚ್ಚು ಜನರನ್ನು ತಲುಪಲಿ, ಆ, ಚಿತ್ರಮಂದಿರಗಳು ತುಂಬಿ ಜಡ್ಜ್ಮೆಂಟ್ ಸಿನಿಮಾ ತುಂಬ ದಿನ ಓಡಲಿ. ಇದರಲ್ಲಿ ನಾನು ಖುರೇಶಿ ಅನ್ನೋ ಒಬ್ಬ ಖಳನಟನ ಪಾತ್ರ ಮಾಡಿದ್ದೀನಿ. ತುಂಬ ಒಳ್ಳೆ ಮೆಚ್ಚುಗೆ ಬರ್ತಾ ಇದೆ ಸಿನಿಮಾ ಬಗ್ಗೆ, ಪಾತ್ರದ ಬಗ್ಗೆ. Advocate fraternity, particularly the way the advocate's role has been portrayed by Doctor Ravichandran, crazy star Ravichandran. Beautiful performance by him. Watch it for him, watch it for a wonderful movie. ಎಲ್ಲರೂ ಈ ಸಿನಿಮಾನ ಸಪೋರ್ಟ್ ಮಾಡಿ. ನಮಸ್ಕಾರ.
ಸರ್, ಈಗ ನಿಮ್ಮ ಪಾತ್ರ ಸಿಡಿ ತೆಗೆದು ಪೆನ್ ಡ್ರೈವ್ ತೆಗಿತಲ್ಲ, ಎಲ್ಲ ವಿಜಿಲ್ಸ್ ಬಂತು.
ಅದು ಕಾಲ್ಪನಿಕ.
ಈ ಈ ಕನೆಕ್ಟಿವಿಟಿ ಫ್ಯಾಕ್ಟರ್ ಹೇಗೆ ವರ್ಕ್ ಆಗುತ್ತೆ ಆಡಿಯನ್ಸ್ ಮೇಲೆ?
ಅದಕ್ಕೆ
ಆ
ಈ ಕನೆಕ್ಟಿವಿಟಿ ಫ್ಯಾಕ್ಟರ್ಗೆ ಜನ ರಿಯಾಕ್ಟ್ ಮಾಡ್ತಾರೆ.
ಸಿನಿಮಾದಲ್ಲಿ ಬರೋ ಹಲವು ಪ್ರಸಂಗಗಳನ್ನ ನಿಜ ಜೀವನಕ್ಕೆ ಜನ ಸಂಪರ್ಕ ಮಾಡ್ಕೋತಾ ಇರ್ತಾರೆ. ಅದರಲ್ಲಿ ಸರಿ ತಪ್ಪು ಅಂತ ಎರಡೂ ಏನಿಲ್ಲ. ಆ ಸಿನಿಮಾದಲ್ಲಿ ಅದೊಂದು ಎಲಿಮೆಂಟ್ ಆಗಿ ಬಳಸಿದ್ದು ಅಷ್ಟೇನೆ, ಅದಕ್ಕೆ ಬೇರೆ ಇನ್ ಯಾವುದೇ ತರದ ಅರ್ಥ ಇಲ್ಲ. ಆ, ಆ ಇಮೇಜ್ ಮತ್ತೆ ಆ ಸೀನ್ಗೋಸ್ಕರ ಅದು ಕಟ್ಟಿದಂತ ಒಂದು ದೃಶ್ಯ ಅದು.
ಕೆಲವೊಂದು ಸೀನ್ಗಳಲ್ಲಿ ಯುದ್ಧಕಾಂಡ Ravichandran ಅವ್ರನ್ನ ನೋಡ್ದಾಗ ಆಗುತ್ತೆ ಅಂತ ಎಲ್ಲ ಹೇಳ್ತಾ ಇದ್ರು.
ಹೌದು,
ಸೊ ಹೇಗೆ ಆಗುತ್ತೆ?
ಅಲ್ಲ, ಅವರು ಲಾಯರ್ ಪಾತ್ರ ಹಾಕಿ ಕರಿಕೋಟ್ ಹಾಕಿದ ತಕ್ಷಣ ಅದೇನೋ ಗೊತ್ತಿಲ್ಲ, ಅವ್ರಿಗೆ ಆ ಎನರ್ಜಿ ಬಂದ್ಬಿಡುತ್ತೆ. ಆ ಎನರ್ಜಿ ಇಟ್ಕೊಂಡದ್ದು ನಾವು ಬಳಸ್ಕೊಂಡಿದೀವಿ. ಅವರು ಏನು ಪಾಯಿಂಟು ಏನು ರೆಫರೆನ್ಸು ಅಂತ ಕೇಳಿದಾಗ್ಲೇ ಒಂದು ಎನರ್ಜಿ ಬಂದ್ಬಿಡುತ್ತೆ. ಆಮೇಲೆ ಜಡ್ಜ್ ಮುಂದೆ ವಾದ ಮಾಡೋದಾಗ್ಲಿ, ಇದೇ ಸತ್ಯ ಅಂತ ಕಟ್ ತಟ್ಟಿ ಹೇಳೋದಾಗ್ಲಿ, ಸಾಕ್ಷಿಗಳಿಗೆ ಒಂಥರ ಕಿಂಡ್ಲ್ ಮಾಡಿ ಮಾತಾಡೋದಾಗ್ಲಿ, ಅದೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಅದೇ ಸರ್ ಹೇಳ್ದಂಗೆ ಜನರು ಬಂದು ಥಿಯೇಟ್ರಲ್ಲಿ ನೋಡಿ ನಾವು ಮಾಡಿರೋ ಜಡ್ಜ್ಮೆಂಟಿಗೆ ಅವರೊಂದು ಜಡ್ಜ್ಮೆಂಟ್ ಕೊಟ್ಟರೆ ನಮಗೆ ಸಂತೋಷ. ನಮ್ಮ ವಾಸುದೇವ್ ಸರ್ ಬರೆದಿರೋರು ರೈಟ್ರು ಇಲ್ಲೇ ಇದ್ದಾರೆ. ಸರ್ ನಿಮ್ಮದು
ಈ ಒಂದು
ನಾನು
ಸರ್ ನೀವು ಕೂತ್ಕೊಳ್ಳಿ.
ಹಾ.
ಕಾನೂನಿನ ವಿಷಯ ಇಟ್ಕೊಂಡು ಒಂದು ಸಿನಿಮಾ ಮಾಡ್ಬೇಕಾದ್ರೆ ನಮ್ಮ ಕಣ್ಮುಂದೆ ಎರಡು ಪಾಯಿಂಟ್ ಬರುತ್ತೆ. ಒಂದು ಕಾನೂನನ್ನ ಡ್ರಾಮಾ ಆಗಿ ತೋರ್ಸೋದಾ ಅಥವಾ ಕಾನೂನನ್ನ ಕಾನೂನಾತ್ಮಕವಾಗಿ ತೋರ್ಸೋದಾ ಅಂತ. ಸೊ ಈ ಸಿನಿಮಾದಲ್ಲಿ ನಾವು ಕಾನೂನನ್ನ ಕಾನೂನಾಗೂ ಇಟ್ಕೊಂಡಿದೀವಿ, ಡ್ರಾಮಾಗೂ ಉಪಯೋಗಿಸಿದೀವಿ. Ravichandran ಆ ಕರಿಕೋಟ್ ಹಾಕಿದಾಗ ಸರ್ ಹೇಳ್ದಂಗೆ ಅವ್ರ ಅವರಲ್ಲಿರೋ ಆ ಎನರ್ಜಿ ಇದೆಯಲ್ಲ, ನಮ್ಮ ಬರವಣಿಗೆನ, ನಮ್ಮ ಏನು ಕಲ್ಪನೆನ ಅವ್ರು ಇನ್ನಷ್ಟು ಎನ್ಹ್ಯಾನ್ಸ್ ಮಾಡಿದ್ದಾರೆ ಅಂತ ನನ್ನ ಅಭಿಪ್ರಾಯ. Thank you.
Sir ಮಾತಾಡ್ತಾರೆ.
ಒಂದೇ ಮಾತು ಹೇಳ್ತೀನಿ, ಒಳ್ಳೆ ಸಿನಿಮಾ ಬಂದಿಲ್ಲ ನಾವು ಥಿಯೇಟ್ರಿಗೆ ಬರಲ್ಲ ಅಂತ ಎಲ್ಲರೂ ಹೇಳ್ತಾ ಇದ್ದೀರಾ ಜನಗಳು.
ಹಾ,
ಒಳ್ಳೆ ಸಿನಿಮಾ ಬಂದಿದೆ, ನೋಡಿ ಸಹಕರಿಸಿ.
ಖುಷಿ ಇದೆ. ಹೌದು, ಅಲ್ಲ, ಇದು ಕುಟುಂಬಕ್ಕೆ, ಇಡೀ ಕುಟುಂಬಕ್ಕೆ ಕೊಟ್ಟಿರುವಂಥ ಸಿನಿಮಾ, ಕನ್ನಡ ಪ್ರೇಕ್ಷಕನಿಗೆ ಕೊಟ್ಟಿರುವಂಥ ಸಿನಿಮಾ.
ಹಾ,
ಬೇರೆ ಭಾಷೆಯಲ್ಲಿ ಒಬ್ಬ ಲಾಯರ್ ಮಾಡಿದಾಗ ನಮ್ಮ ಜನನೇ ಚಪ್ಪಾಳೆ ತಟ್ಟಿ ನೋಡಿದೀವಿ. ಇವತ್ತು ಕನ್ನಡ ಸಿನಿಮಾ, ಕನ್ನಡ ನಟ ನಟಿಯರು ನಡೆಸಿದಂಥ ಸಿನಿಮಾ ಅದ್ಭುತವಾಗಿ ನಾವು ಕಟ್ಟಿಕೊಟ್ಟಿದ್ದೀವಿ. ಅದನ್ನೂ ಕೂಡ ನಮ್ಮ ಕನ್ನಡ ಪ್ರೇಕ್ಷಕರು ಸ್ವೀಕಾರ ಮಾಡಲಿ, ಚಪ್ಪಾಳೆ ತಟ್ಟಲಿ. ಇವತ್ತಿಂದ Ravichandran sir back in action ಇದೆ, ಅದನ್ನ ಮೆಚ್ಚಲಿ, ನಮಗೊಂದು ಜಡ್ಜ್ಮೆಂಟ್ ಕೊಡ್ಲಿ ಅಂತ ನಾ ಕೇಳ್ಕೊತೀನಿ.
ಡೈಲಾಗ್ ಇದು ಹುಟ್ಟು ಹುಟ್ಟುಹಬ್ಬದ ಗಿಫ್ಟ್ ಅಂತ ಜನ ಮಾತಾಡ್ತಾರೆ.
ದಯವಿಟ್ಟು ಬಂದು ನೋಡಿ ಸರ್. ಹುಟ್ಟು ಹಬ್ಬ ಇದು, ಹುಟ್ಟು ಹಬ್ಬಕ್ಕೆ ನಮ್ಮ ತಂಡ ಕಟ್ಟಿಕೊಟ್ಟಿರುವಂಥ ಸಿನಿಮಾ ಖಂಡಿತವಾಗ್ಲೂ ಹೌದು. ಇದು ಜನ ಸ್ವೀಕಾರ ಮಾಡಿ ಅದನ್ನ Ravichandran ಸರ್ಗೆ ಒಂದು ಬರ್ತ್ಡೇ ಗಿಫ್ಟ್ ಅಂತ ಕೊಟ್ರೆ, ಯಾಕಂದ್ರೆ ಅವರು ಮಾಡಿರೋ ಕೆಲ್ಸದ ಮುಂದೆ ನಮ್ದೇನಲ್ಲ, ನಾವು ಅವರಿಗೆ ಒಂದು ಏನು ಅಂದ್ರೆ thanks sir, ನೀವು ನಮಗೆ ಇನ್ಸ್ಪೈರ್ ಮಾಡಿದಿರಿ ಅಂತ ನಾ ಹೇಳ್ತೀನಿ. ಅವರು ಅವರು ಮಾಡಿರೋ ಯುದ್ಧಕಾಂಡ ನೋಡಿ ಮೆಚ್ಚಿರುವಂಥ ಪ್ರೇಕ್ಷಕರಲ್ಲಿ ಪ್ರೇಕ್ಷಕರಲ್ಲಿ ನಾನು ಒಬ್ಬ. ಸೊ ಇವತ್ತು ನಾನು ಒಂದು ಅವರನ್ನ ಮತ್ತೆ ಆ ತೆರೆ ಮೇಲೆ ಕರ್ಕೊಂಡ್ ಬಂದಿರೋ ಖುಷಿ ನನಗಿದೆ. ಜನ ಅವ್ರಿಗೆ ಪ್ರೋತ್ಸಾಹ ಕೊಡ್ಲಿ, ಜನ ಅವ್ರ ಖುಷಿಯಿಂದ ಸ್ವೀಕಾರ ಮಾಡ್ಲಿ ಅಂತ ನಾ ಕೇಳ್ಕೊತೀನಿ. ಚೆನ್ನಾಗ್ ಬಂದಿದೆ, ಪ್ಲೀಸ್ ಕಮ್ ಅಂಡ್ ವಾಚ್, ಬಂದು ನೋಡಿರಿ. ಕನ್ನಡ ಸಿನಿಮಾ ಅಂತ ನೀವು ಹೆಮ್ಮೆ ಪಟ್ಕೊಳ್ಳುವಂಥ ಸಿನಿಮಾ ನಾವು ಮಾಡಿದೀವಿ, ಬಂದು ನೋಡಿ.
thank you. Thank you.